ಹುಲಸೂರು ಜಲಜೀವನ ಮಿಷನ್ ಜೆಜೆಎಂ ಯೋಜನೆಯಡಿ ನಡೆದ ಕಾಮಗಾರಿಯಿಂದ ಜನರು ಹೈರಾಣ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜಲಜೀವನ್ ಮಿಷನ್ ಯೋಜನೆಯಡಿ ಮನೆ ಮನೆಗೆ ನೀರು ಸರಬರಾಜು ಮಾಡುವ ಉದ್ದೇಶದಿಂದ ಕೋಟಿಗಟ್ಟಲೆ ಹಣ ಬಿಡುಗಡೆ ಮಾಡುವ ಮೂಲಕ ಮನೆಯಲ್ಲಿನ ಪ್ರತಿ ಸದಸ್ಯರಿಗೆ ಐವತ್ತೈದು ಲೀಟರ್ ಶುದ್ಧ ನೀರು ಒದಗಿಸುವ ನಿಟ್ಟಿನಲ್ಲಿ ಉತ್ತಮ ಪ್ರಯತ್ನ ಇದ್ದು, ಆದರೆ ಈ ಯೋಜನೆ ಇಂದು ಹುಲಸೂರು ತಾಲೂಕಿನಾದ್ಯಂತ ವಾಸಿಸುವ ಜನರಿಗೆ ಶಾಪವಾಗಿ ಪರಿಣಮಿಸಿದೆ ಎಂಬುದನ್ನು ಸುಳ್ಳಲ್ಲ. ತಾಲೂಕಿನಲ್ಲಿ ಬರುವ ಹದಿನೆಂಟು ಹಳ್ಳಿಗಳಲ್ಲಿ ಯಾವುದೇ ಹಳ್ಳಿಗೆ ಹೋದರೂ ಜೆಜೆಎಂ ಕಾಮಗಾರಿ ನಡೆದಿದೆ. ರಸ್ತೆ ಒಡೆದು ಹಾಳುಗೆಡವಿ ಸಂಚಾರಕ್ಕೆ ತೊಂದರೆಯಾಗಿದೆ. ಜೆಜೆಎಂ ಯೋಜನೆಯ ಮೂಲ ಉದ್ದೇಶ ಜನರಿಗೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವುದು. ಅದು ಮಾತ್ರ ಸಾಧ್ಯವಾಗಿಲ್ಲ. ಸಂಬಂಧಪಟ್ಟ ಗುತ್ತಿಗೆದಾರರು, ಅಧಿಕಾರಿಗಳು ಜನರು ಕೇಳುವ ಪ್ರಶ್ನೆಗಳಿಗೆ ಹಾರಿಕೆ ಉತ್ತರ ಕೊಟ್ಟು ಕಳಚಿಕೊಳ್ಳುವುದು ನಡೆಯುತ್ತಿದೆ ಎಂದು ಹುಲಸೂರು ಪಟ್ಟಣದ ವಾರ್ಡ್ ಸಂಖ್ಯೆ ನಾಲ್ಕು ಇಂದಿರಾನಗರ ನಿವಾಸಿಗರ ಗೋಳು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹನ್ನೆರಡು ವಾರ್ಡ್ಗಳು ಇದ್ದು ಇಪ್ಪತ್ತು ಸಾವಿರ ಜನಸಂಖ್ಯೆ ಹೊಂದಿರುವ ಈ ತಾಲೂಕು ಕೇಂದ್ರದಲ್ಲಿ ಕಳೆದ ಆರು ತಿಂಗಳಿಂದ ಜಲಜೀವನ್ ಮಿಷನ್ ಯೋಜನೆಯಡಿ ಇತ್ತೀಚೆಗೆ ನಿರ್ಮಾಣಗೊಂಡ ಸಿಸಿ ರಸ್ತೆ, ಹಳೆ ಸಿಸಿ ರಸ್ತೆ ಒಡೆದು ಪೈಪ್ ಅಳವಡಿಸಿದ್ದಾರೆ. ಬಹುತೇಕ ಈ ಕಾಮಗಾರಿ ಅರವತ್ತು ಪರ್ಸೆಂಟ್ ಮುಗಿದಿದೆ. ನೀರು ಸರಬರಾಜು ಪರೀಕ್ಷೆ ನಡೆಸುತ್ತಿದ್ದಾರೆ. ಆದರೆ ಇಲ್ಲಿಯವರೆಗೂ ಯಾವುದೇ ಓಣಿಯಲ್ಲಿ ನೀರು ಬಂದಿಲ್ಲ ಎಂದು ನಿವಾಸಿಗಳ ಆಕ್ರೋಶದ ಮಾತುಗಳು ಕೇಳಿಬರುತ್ತಿವೆ. ಕಾಮಗಾರಿ ಆರಂಭದಲ್ಲಿ ಶ್ರೀ ಗುರು ಬಸವೇಶ್ವರ ಅಭಿವೃದ್ಧಿ ಟ್ರಸ್ಟ್ ಸೇರಿದಂತೆ ಇತರೆ ಸಂಘಟನೆಗಳು ಮೂಲ ನೀರು ಸರಬರಾಜು ಪೈಪ್ ಆಕಾರ, ಗಾತ್ರ, ನೀರು ಸಂಗ್ರಹ ಘಟಕ ನಿರ್ಮಾಣದ ಬೇಡಿಕೆ ಕುರಿತು ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಹೋರಾಟ ನಡೆಸಿದ ಬಳಿಕ ಸಂಬಂಧಪಟ್ಟ ಅಧಿಕಾರಿಗಳು ಮೂಲ ನೀರು ಸರಬರಾಜು ಪೈಪ್ ಆಕಾರ ಬದಲಾವಣೆ ಹಾಗೂ ಹೊಸದಾಗಿ ಇನ್ನೊಂದು ನೀರು ಸಂಗ್ರಹ ಘಟಕ ನಿರ್ಮಾಣ ಮಾಡಿಕೊಡುವುದಾಗಿ ಕಾಮಗಾರಿ ಅಡಿ ಒಡೆದು ಹೋದ ರಸ್ತೆ ದುರಸ್ತಿ ಕಾರ್ಯ ಕುರಿತು ಲಿಖಿತ ರೂಪದಲ್ಲಿ ಆಶ್ವಾಸನೆ ನೀಡಿದ್ದ ಬಳಿಕ ಹೋರಾಟಗಾರರು ಹೋರಾಟವನ್ನ ಸ್ಥಗಿತಗೊಳಿಸಿದರು. ಜಲಜೀವನ್ ಮಿಷನ್ ಯೋಜನೆಯಡಿ ನಡೆದ ಕಾಮಗಾರಿ ನಮ್ಮ ಪಟ್ಟಣದಲ್ಲಿ ಸಂಪೂರ್ಣ ವಿಫಲವಾಗಿದ್ದು, ವಾರ್ಡ್ ಸಂಖ್ಯೆ ನಾಲ್ಕರ ಇಂದಿರಾನಗರದಲ್ಲಿ ಮನೆ ಮನೆಗೆ ನೀರು ಸರಬರಾಜುವಾಗುವ ಕುರಿತು ಪರೀಕ್ಷೆ ಮಾಡಲು ವಾರ್ಡ್ನಲ್ಲಿನ ನೀರು ಸಂಗ್ರಹ ಘಟಕದಿಂದ ಜನರು ದಿನ ಬಳಕೆ ಮಾಡುವ ನೀರು ಬಳಸಿ ಪರೀಕ್ಷೆ ಮಾಡಿದ್ದಾರೆ. ಆದರೂ ಜೆಜೆಎಂ ನೀರು ಸರಬರಾಜು ಆಗಿಲ್ಲ. ಸಂತೋಷ್ ವೈಜನಾಥ್ ಗಾಯಕವಾಡ, ವಾರ್ಡ್ ಸಂಖ್ಯೆ ಗ್ರಾಮ ಪಂಚಾಯತ್ ಸದಸ್ಯರು, ಹುಲಸೂರು. ಈ ಸಂದರ್ಭದಲ್ಲಿ ರುಕ್ಮಿಣಿಬಾಯಿ ಪಾಂಡುರಂಗ, ಮಲಾನಾಬಿ ಖಾದರ್ ಸಾಬ್, ನವಾಜ್ ಮೆಹಬೂಬ್, ಇಬ್ರಾಹಿಂ ರಸೂಲ್ ಸಾಬ್, ಶಖೀಲ್, ಅಶೋಕ್, ದಶರಥ, ಚಂದ್ರಕಾಂತ್, ಶಾಂತಾಬಾಯಿ ರಮೇಶ್, ಸಲಿಮ್ಮಾ ಬಿ ಇಬ್ರಾಹಿಂ, ಮೀನಾ ರಾಮ, ಸಂಜು ರಾಮರಾವ್, ಮಂಗಲಾಬಾಯಿ, ಕಿಶನ್, ದೀಪಾ, ಸುಭಾಷ್, ವಿಮಿಲಾಭಿ, ಮಧುಕರ, ಮುಸ್ತಾಫ್ ಸಿಲಾರ ಸೇರಿದಂತೆ ಇಂದಿರಾನಗರ ನಿವಾಸಿ ತಮ್ಮ ಸಮಸ್ಯೆ ಎದುರಿಸುತ್ತಿರುವುದರ ಕುರಿತು ಅಳಲು ತೋಡಿಕೊಂಡರು. ಸುಪ್ರಭಾತ ನ್ಯೂಸ್, ಹುಲಸೂರು.
ನಾನು ಸಂತೋಷ್ ವೈಜನಾಥ್ ಗಾಯಕ್ವಾಡ, ನಾಲ್ಕು ನಂಬರ್ ವಾರ್ಡಿನ ಸದಸ್ಯ ಇದ್ದೀನಿ. ಇಲ್ಲಿ ಜೆ ಜೆ ಎಮ್ ಕಾಮಗಾರಿ ಪ್ರಾರಂಭ ಮಾಡಿ ಒಂದು ಆರು ತಿಂಗಳು ಐತ್ರಿ. ಆರು ತಿಂಗಳದಿಂದ ಎಲ್ಲ ಓಕೆ ಇದೆ, ಬಟ್ ನೀರು ಟೆಸ್ಟ್ ಮಾಡಿದ್ರು ನೀರು ಬರೋದಿಲ್ಲ. ಸಿ ಸಿ ಡ್ರೈನ್ದ ಪೂರಾ ಜಾಮ್ ಮಾಡ್ಯಾರ, ಜಾಮ್ ಆಗ್ಯದ ಪೂರಾ ಜಾಮ್, ಅದು ಸರಿ ಮಾಡ್ತಾ ಇಲ್ಲ. ಇದು ಜೆ ಇದು ಗುತ್ತೇದಾರಿಗೆ ಹೇಳ್ದೆವು, ಜೈಗೆ ಹೇಳ್ದೆವು, ಎಲ್ಲರೂ ರೆಸ್ಪಾನ್ಸೇ ಕೊಡೋದು ಕೊಡ್ತಾ ಇಲ್ಲ. ಅದು ಕಾರಣ ಇದು ಜೆ ಜೆ ಎಮ್ ಪೂರ ಫೇಲ್ ಇದೆ, ಹುಲಸೂರ್ದಾಗ ಫೇಲ್ ಇದೆ. ನಮ್ಮ ನಾಲ್ಕು ನಂಬರ್ ವಾರ್ಡ್ನಾಗ ಟೆಸ್ಟ್ ಮಾಡಿ ಎಲ್ಲ ಮಾಡ್ಯಾರ. ಈಗ ವಾಟರ್ ಮ್ಯಾನ್ ತೊಗೊಂಡು ವಾಲ್ ಲೂಸ್ ಮಾಡಿದೆವು ನಾವು, ಒಟ್ಟು ನೀರು ಬರ್ತಾ ಇಲ್ಲ. ಮತ್ತು ಅರ್ಧ ಕಾಮಗಾರಿ ಕಂಪ್ಲೀಟ್ ಮಾಡ್ಯಾರ, ಅರ್ಧ ಹಾಗೆ ಇಕ್ ಹೋಗ್ಯಾರ.
ಈಗ
ಎಷ್ಟು ಭೀ ಅವ್ರಿಗೆ ಹೇಳಿದ್ರು ಜೆ ಒಟ್ಟೆ ರೆಸ್ಪಾನ್ಸೇ ಕೊಡ್ತಾ ಇಲ್ಲ.
ಗುತ್ತೇದಾರ ಅಥವಾ ಜೈ ಇಬ್ಬರು ನಿಮ್ಗೆ ಯಾವುದೇ ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಹಾಂ, ನಾ ಜೈಗ ಒಂದು ಹತ್ತು ಸಲ ಫೋನ್ ಮಾಡಿದೆ. ಇಲ್ಲಿ ನಾಲ್ಕು ನಂಬರ್ ವಾರ್ಡ್ನಾಗೆ ಸಮಸ್ಯೆ ಹಿಂಗದ, ಊರೆಲ್ಲರ ತೊಂದರೆ ಆಗಿ ಬಿಟ್ಟಿದ್ದು. ರೋಡೆಲ್ಲ ಒಡೆದು ಬುಕ್ನಿ ಮಾಡ್ಯಾರ, ಮತ್ತೆ ಭೀ ಅದು ಪ್ಯಾಚಿಂಗ್ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ, ನೀರು ಟೆಸ್ಟ್ ಮಾಡ್ತಾ ಇಲ್ಲ, ಏನು ಭೀ ಮಾಡ್ತಾ ಇಲ್ಲ. ಈಗ ಇದು ಪೈಪ್ ಹೊಡೆದ್ರಿ, ಆರು ತಿಂಗಳೈತೆ ಅವ್ರಿಗೆ ಹೇಳತ್ತೀನಿ ನಾ, ಒಟ್ಟು ರಿಪೇರ್ ಮಾಡ್ತಾ ಇಲ್ಲ.
ಈಗ
ಇಂಥ ಒಂದು ಐದು ಸ ಐದು ಪ್ಲೇಸ್ ಅವ ರೀ, ಐದು ಪ್ಲೇಸ್ ಹಿಂಗೆ ಸೇಮ್.
ಹ್ಞೂ
ಇವೆಲ್ಲ ಜನ ಐತರಿ, ಇವ್ರ ಮನೆಗೆ ನೀರು ಬರ್ತಾ ಇಲ್ಲ. ನಂದು ಮನೆಗೆ ಬಂದಾರ, ನಾ ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ, ಇವು ಜನಗಳಿಗೆ ನೀರು ಕೊಡ್ರಿ ಅಂತ ಮನೆಗೆ ಬಂದಾರ. ಈಗ ನಾಡ್ದೀಗ ಶಿವರಾತ್ರಿ ಹಬ್ಬ ಅದ ಸರ್, ಶಿವರಾತ್ರಿ ಹಬ್ಬ ಸಲ್ಯಾಕ ಎಲ್ಲರಿಗೆ ಹಾಂ ಈಗ ಭಾಳ ತೊಂದರೆ ಆಗ್ಲತ್ತದ ನಮಗೆ.
ಬಟ್ಟೆ ಒಗಿಬೇಕು, ಎಲ್ಲ ಸ್ವಚ್ಛ ಮಾಡಬೇಕು.
ಯಾರೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಅವಾಗ ಏನು ಪೈಪ್ಲೈನ್ ಮಾಡ್ತಾರೆ ನೋಡ್ರಿ, ಅವರ ನಮ್ಮ ಕಾಲೇಜ್ ಇಶ್ಯೂ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಈಗ ಈಗ ದುರಸ್ತಿ ಮಾಡದೇ ಇದ್ದಲ್ಲಿ ಹಿಂಗೆ ಅವರು ನಿರ್ಲಕ್ಷ್ಯ ಮಾಡಿದರೆ ನಿಮ್ಮ ಕ್ರಮ ಏನು?
ಎ ಡಬ್ಲ್ಯೂ ಸಹಿತ ಫೋನ್ ಮಾಡಿದ್ರಿ ಸರ್. ನಾವು ಇದಕ್ಕೆ ಮ್ಯಾಲೆ ಹೋಯ್ತೀರಿ ಸರ್. ಈಗ ಇವ್ರು ಕ ಇದು ಮಾಡ ಮಾಡ್ತಾ ಇಲ್ಲ, ಎಮ್ ಡಿ ಬಲ್ ಹೋಯ್ತೀನಿ ನಾ.
ಹ್ಞೂ
ಎ ಡಬ್ಲ್ಯೂಗೆ ಹೇಳೀನಿ, ಜೈಗೆ ಹೇಳೀನಿ, ಎಲ್ಲರಿಗೆ ಹೇಳೀನಿ ಸರ್.
ಸರಿ ಸರಿ.
ಇಲ್ರು ಎ ಎ ಎ ಬಲ್ ಹೋಯ್ತೀನಿ ಬೀದರ್. ಎ ಸಾಬರು ಬಂದಿರು, ನಾವು ಸ್ಟ್ರೈಕಿಗೆ ಕುಂತಿದ್ದಾಗ ನಮ್ಮ ನೀರು ತೊಂದರೆ ಆಯ್ತಾವ ಅಂತ ನನಗೆ ಗೊತ್ತಿತ್ತು ಸರ್.
ಹ್ಞೂ
ಇಂತೆ ಪೂರಾ ಇದು ಫೇಲೇ ಸ್ಕೀಮ್, ಮಿರ್ಕಲ್ದಾಗ ಫೇಲ್ ಆಗ್ಯದ, ದಾಬ್ಕದಾಗ ಫೇಲ್ ಆಗ್ಯದ, ತಾಂಡದಾಗ ಫೇಲ್ ಆಗ್ಯದ, ಎಲ್ಲ ಫೇಲ್ ಸ್ಕೀಮ್ ಇದು.
ಸರ್, ಇದು ಏನದ ಗ್ರಾಮ ಪಂಚಾಯತ್ ಪೂರ್ತಿ ರೋಡ್ ಮಾಡಿ ಕೊಟ್ಟಿದ್ದಿತ್ತು. ಅದ್ರ ಒಳಗೆ ಹಿಂಗೆ ಅಂಡರ್ ಗ್ರೌಂಡ್ ಪೈಪ್ ಹಾಕಿದಿತ್ತು. ಈಗ ಏನದ ಇದು ನಳ ಕೊಡುವ ಸಲ್ಯಾಕ ಕೆದರ್ ಕಸಿ ಏನದ ಸತ್ಯಾನಾಶ ಮಾಡಿಬಿಟ್ಟಾರ. ನಮ್ಮ ಹೋಗೋದು ಬರಾಗ ಹಾದಿ ಇಲ್ಲಪ್ಲೆ ಮಾಡಿಬಿಟ್ಟಾರ. ಎಲ್ಲ ಬಂದದ್ದೆಲ್ಲ ನೀರು ರೊಕ್ಕಾಸಿ ಎಲ್ಲ ಘಾಣ್ ಹೊಂಟದ.
ಯಾರು ಮಾಡ್ಯಾರ ಇದು ಹಾಳು?
J G P ಹಾಂ ಜೆ ಜಿ ಎಮ್ ಮಾಡಿಬಿಟ್ಟಾರ ಅವ್ರು.
J J M. ಹಾಂ ಹಾಂ ಹಾಂ. ಈಗ ನೀವು ಕೇಳಿದ್ರೆ ಏನಲ್ಲತ್ತಾರ ಅವರು?
ಅವ್ರು ಯಾರು ಯಾರ ದಿಕ್ಕು ಯಾರಿಗಿಲ್ಲ, ಯಾರಿಗೆ ಕೇಳ್ಬೇಕು ಸರ್ ಅವ್ರು?
ಹಾಂ, ಪಂಚಾಯತ್ದವ್ರು ಇದು ಆಲ್ರೆಡಿ ನಿಮ್ಗೆ ರಸ್ತೆ ಮಾಡಿಕೊಟ್ಟಿರು, ಸಿ ಡಿ ವರ್ಕ್ ಮಾಡಿರು, ಎಲ್ಲ ಒಡೆದಿಟ್ರ.
ಅವು ಮಾಡಿಕೊಟ್ಟಿದಿತ್ತು. ಈಗ ನಮಗೆ ನಮಗೆ ಗೊತ್ತಿದ್ದದ್ದು ಏನದ, ಗ್ರಾಮ ಪಂಚಾಯತ್ದವ್ರು ಗೊತ್ತಾರ, ಅವ್ರು ಪೈಲೆ ಮಾಡಿಕ್ಯಾರ ಅವರು.
ಹ್ಞೂ
ಹಾಂ, ಅವ್ರು ಭೀ ಏನಂದ ನಮ್ಮ ಮುಂದೆ ಏನದ ಮಾಡ್ತಾವ್ರಿ ಮಾಡ್ತಾವ್ರಿ ಅಂತ ಆ ಕಡೆ ಹೋಗ್ಲಕತ್ತಾರ. ಇಟ್ಟು ಖಲಾಸ್.
ನಾನು ನಿಮ್ಮ ಜೊತೆನೇ ಇದ್ದೀನಿ, ನಂದು ನನ್ನ ನನಗೆ ಭೀ ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಅವರು ಜೆ ಜೆ
ಹಾಂ ಹಾಂ, ರಿಸ್ಪುಟ್
सर, हमारा भी
ಎಮ್ದವರು.
ಕೊಡೋಂಗಿಲ್ಲ ಅವರು.
हैदराबाद नल नहीं, बहुत परेशानी हो रही पानी।
ತುಮಾರಿ ತರಫ್ ಭಿ ऐसे करे.
हाँ, मगर नल नहीं ले,
ನಾವು ಸರ್ ಈಗ ಹೋಗಿಲ್ಲ ಅಲ್ಲಿ, ಇಲ್ಲ
हाँ हाँ
पानी नहीं है, बहुत परेशानी है।
ನಾವು ಹೋಗಿದ್ವಿ ನೋಡ್ರಿ.
हाँ हाँ हाँ, ठीक है। अभी ये हम न्यूज़ करने के बाद भागते आते।